ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಜ್ಯೋತಿಕನ್ಗೆ ಹಾಗೆ ಸಿದ್ದುಗೆ ಅರ್ಶಿನ ಶಾಸ್ತ್ರ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಸಹ ಅರ್ಶಿನ ಶಾಸ್ತ್ರ ಮಾಡಿ ಮುಗಿಸ್ತಾರೆ. ಹಾಗೆ ಎಲ್ಲರೂ ಸಹ ಖುಷಿಯಿಂದ ಇರ್ತಾ ಇರಬೇಕಾದ್ರೆ ಅಲ್ಲಿ ನರಸಿಂಹ ಬಂದು ಒಂದು ಚೇರ್ ಹಾಕೊಂಡು ಕೂತ್ಕೊಂಡು ಹಾಗೆ ದೂರದಿಂದ ಜ್ಯೋತಿಕನ ನೋಡ್ತಾ ಇರ್ತಾನೆ. ಸಡನ್ನಾಗಿ ಜ್ಯೋತಿಕಾ ನರಸಿಂಹನ ನೋಡಿ ಶಾಕ್ ಆಗಿ ಬೆಚ್ಚಿ ಬಿದ್ದುಬಿಡ್ತಾಳೆ. ಏನಾಯಿತು ಜೋ, ಏನು ಗಾಬರಿ ಆಗಿದೆಯಾ ಅಂತ ವಿಮಲ ಕೇಳ್ತಿರ್ಬೇಕಾದ್ರೆ, ಅತ್ತೆ ಅತ್ತೆ ಅದು ಏನೂ ಇಲ್ಲ ಅಂತ ಹಾಗೆ ಕಣ್ಸನ್ನೆ ಮಾಡಿಬಿಟ್ಟು ಪಾರಿಜಾತ ಕಡೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಏನಾಯಿತು ಗೋಲ್ಡ್ಗೆ ಅಂತ ಪಾರಿಜಾತ ಹಿಂತಿರುಗಿ ನೋಡಿದರೆ ಅಲ್ಲಿ ನರಸಿಂಹ ಕೂತಿರ್ತಾನೆ. ಅವಳಿಗೂ ಸಹ ಒಂದು ಕ್ಷಣ ನರಸಿಂಹನ ನೋಡಿ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇವರಿಬ್ಬರು ಶಾಕ್ ಆಗಿ ಕೂತಿರೋದನ್ನ ನೋಡಿ ಮನೆಯವರೆಲ್ಲರೂ ಸಹ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಹಾಗೆ ಪಾರಿಜಾತ ಛೇ ಇವನ್ಯಾಕೆ ಬಂದ ಇಲ್ಲಿಗೆ ಅಂತ ಬೇಜಾರು ಮಾಡ್ಕೊಂಡು ಹಾಗೆ ಕೋಪದಿಂದ ಈ ಕಡೆ ನರಸಿಂಹ ಹತ್ರ ಹೋಗಿ ಹೇಳ್ತಾ ಇರ್ತಾಳೆ, ನೀನು ಯಾಕೋ ಇಲ್ಲಿಗೆ ಬಂದೆ, ಮಾಸ್ಕ್ ಹಾಕೊಳ್ಳು ಅಂತ ಹಾಕಿಸ್ಬಿಟ್ಟು ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಅದನ್ನು ಈ ಕಡೆ ಅನಸೂಯ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಇದೇನಿದು ಈ ಪಾರಿಜಾತ ಯಾರನ್ನೋ ಎಳ್ಕೊಂಡು ಹೋಗ್ತಾ ಇದ್ದಾಳಲ್ಲ, ಯಾರಿರ್ಬೋದು, ನೋಡೋಕ್ಕೆ ನನ್ನ ಮಗನ ಥರ ಕಾಣ್ತಾ ಇದ್ದೇನೆ, ಯಾವುದಕ್ಕೂ ಒಂದ್ಸಲ ನಾನು ನೋಡ್ಕೊ ಬರ್ತೀನಿ ಅಂತ ಪಾರಿಜಾತ ಹಿಂದೆ ಅನಸೂಯ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ.
ಹಾಗೆ ಇನ್ನೊಂದು ಕಡೆ.
ಜ್ಯೋತಿಕಾ ಫ್ರೆಂಡ್ಸ್ ಎಲ್ಲ ಸೆಲ್ಫಿ ತಗೋತಾ ಇರ್ತಾರೆ. ಜೋ ಇಲ್ಲಿ ನೋಡು, ಸ್ಮೈಲ್ ಮಾಡೆ, ಯಾಕೆ ಈ ರೀತಿ ಡಲ್ ಆಗಿದೆಯಾ, ಮತ್ತೆ ಈ ಮೂಮೆಂಟು ಸಿಗಲ್ಲ ಕಣೆ, ಪ್ಲೀಸ್ ಸ್ಮೈಲ್ ಮಾಡೆ ಅಂತ ಎಲ್ಲರೂ ಸಹ ಸೆಲ್ಫಿ ತಗೋತಾ ಇದ್ರೆ ಜ್ಯೋತಿಕನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಅಲ್ಲ, ಈ ನರಸಿಂಹ ಏನಕ್ಕೆ ಇಲ್ಲಿಗೆ ಬಂದ, ಶಾರದಾಗೆ ಡೈವರ್ಸ್ ಕೊಡಬೇಡ ಅಂತ ನಾನೇ ಹೇಳಿದ್ದು ಅಂತ ಏನಾದರೂ ಗೊತ್ತಾದರೆ ನನ್ನ ಕತೆ ಅಷ್ಟೇ, ಅವ್ನು ಯಾರಿಗಾದ್ರೂ ಹೇಳಿದರೆ ನನ್ನ ಕತೆ ಏನಾಗ್ಬೋದು, ಮೊದಲೇ ಡ್ಯಾಡ್ಗೆ ತಾತ್ಗೆ ಹಾಗೆ ಸಿದ್ದುಗೆ ನನ್ನ ಮೇಲೆ ತುಂಬ ಕೋಪ ಇದೆ, ಅಂಥದ್ರಲ್ಲಿ ನಾನೇನಾದರೂ ಇಂಥ ಕೆಲಸ ಮಾಡಿದ್ದೀನಿ ಅಂತ ಗೊತ್ತಾದರೆ ಖಂಡಿತ ಅವರು ನನ್ನನ್ನು ಕ್ಷಮಿಸಲ್ಲ, ಏನಪ್ಪ ಮಾಡಲಿ ಅಂತ ತುಂಬ ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಅವ್ರ ಫ್ರೆಂಡ್ಸು ಹೇಳ್ತಾ ಇರ್ತಾರೆ, ಜೋ ಯಾಕೆ ಇಷ್ಟು ಡಲ್ ಆಗಿದೆಯಾ, ಪ್ಲೀಸ್ ಕಣೆ ಸ್ಮೈಲ್ ಕೊಡೆ ಅಂತ ಅನ್ಬೇಕಾದ್ರೆ ಸಾಕು ಕಣ್ರೆ ಪ್ಲೀಸ್ ಬಿಟ್ಬಿಡ್ರೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಜ್ಯೋತಿಕಾ ಟೆನ್ಷನ್ ಮಾಡಿಕೊಂಡು, ಮಮ್ಮ ನನಗೆ ಈ ಅರಿಶಿನ ತುಂಬ ಇರಿಟೇಟ್ ಮಾಡ್ತಾ ಇದೆ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಅನ್ಬೇಕಾದ್ರೆ ಜೋ ಆ ರೀತಿಯಲ್ಲೇ ಎದ್ದೋಗ್ಬಾರ್ದು, ಇನ್ನೇನು ನೀರು ಹಾಕೋ ಶಾಸ್ತ್ರನೂ ಮಾಡಿಬಿಡ್ತೀವಿ, ಸುಮ್ಮನೆ ಕೂತ್ಕೊ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಬೇಗ ಬೇಗ ನೀರು ಹಾಕೋ ಶಾಸ್ತ್ರನೂ ಮುಗಿಸ್ಬಿಡಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಜ್ಯೋತಿಕಾ ಮಾತ್ರ ಆ ಕಡೆ ಈ ಕಡೆ ನರಸಿಂಹನ ಹುಡುಕ್ತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ತುಂಬ ಬೇಜಾರು ಮಾಡಿಕೊಂಡು ಜ್ಯೋತಿಕಾ ಮುಖ ನೋಡಿಕೊಂಡು ಹೇಳ್ತಾ ಇರ್ತಾನೆ, ಈ ಶಾಸ್ತ್ರ ಎಲ್ಲ ನನ್ನ ಮಗಳಿಗೆ ನಾನು ಖುಷಿಯಿಂದ ಮಾಡಬೇಕಿತ್ತು, ಆದರೆ ಏನು ಮಾಡಲಿ, ನನ್ನ ಮಗಳು ಎಲ್ಲಿದ್ದಳು ಏನೋ ಒಂದು ಗೊತ್ತಿಲ್ಲ, ಈಗಂತೂ ಮದುವೆಲಿ ನನಗೆ ಖುಷಿನೇ ಇಲ್ಲ, ಏನು ಮಾಡಲಿ ಭಗವಂತ ಅಂತ ಬೇಜಾರು ಮಾಡಿಕೊಂಡು ಜ್ಯೋತಿಕಾ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಎಲ್ಲರೂ ಸಹ ಅರ್ಶಿನ ಹಚ್ಚಿರೋ ಮದುಮಕ್ಕಳಿಗೆ ಈ ಕಡೆ ನೀರುಯ್ಯೋ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಎಲ್ಲರೂ ಖುಷಿಯಿಂದ ಮದುಮಕ್ಕಳಿಗೆ ನೀರನ್ನ ಉಯ್ತಾ ಇರಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಸಿದ್ದು ಮಾತ್ರ ಶಾರದಾ ಮುಖ ನೋಡಿಕೊಂಡು ಒಳೊಳಗೆ ತುಂಬ ಸಂಕಟ ಪಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ದೀಪು ಮತ್ತು ಆರತಿ ಇಬ್ಬರೂ ಸಹ ಸಿದ್ದುಗೆ ತುಂಬ ಅಂದರೆ ತುಂಬ ನೀರನ್ನ ಉಗ್ತಾ ಇರಬೇಕಾದ್ರೆ ಅವನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಈ ಕಡೆ ಜ್ಯೋತಿಕನಿಗೂ ಸಹ ಅವಳ ಫ್ರೆಂಡ್ಸು ಸಿಕ್ಕಾಪಟ್ಟೆ ನೀರನ್ನ ಹಾಕ್ತಿರ್ಬೇಕಾದ್ರೆ ಅವಳು ತುಂಬ ಖುಷಿಪಟ್ಟು ಎಂಜಾಯ್ ಮಾಡ್ತಾ ಇರ್ತಾಳೆ. ಹಾಗೆ ಇಬ್ರಿಗೂ ಮದುಮಕ್ಕಳಿಗೆ ಶಾಸ್ತ್ರ ಮಾಡಿ ಅವರಿಬ್ರು ಫ್ರೆಶ್ ಅಪ್ ಆಗಕ್ಕೆ ಅಂತ ಕಳಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ಪಾರಿಜಾತ ನರಸಿಂಹನ ಹೇಳ್ಕೊಂಡು ಬಂದು ನಿಲ್ಸಿದಾಗ ಅವನು ಮಾಸ್ಕ್ ತೆಗಿತಾನೆ. ಅವನನ್ನ ನೋಡಿ ಮತ್ತೆ ಇವಳು ಒಂದು ಕ್ಷಣ ಬೆಚ್ಚ ಬಿದ್ದುಬಿಡ್ತಾಳೆ. ಏನು ನೀನು ಜೈಲಿಂದ ಯಾವಾಗ ತಪ್ಪಿಸ್ಕೊಂಡೆ, ಯಾವಾಗ ಬಂದೆ, ಒಂದು ಮಾತು ನಮಗೆ ಹೇಳಲಿಲ್ಲ, ಬರೋದು ಬಂದೆ ಫೋನ್ ಮಾಡ್ಕೊಂಡು ಬರಬೇಕು ತಾನೆ ಅಂತ ಬೈತಾ ಇರಬೇಕಾದ್ರೆ ನರಸಿಂಹ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಪಾರಿಜಾತ ಮುಖನ ನೋಡ್ತಾ ಇರ್ತಾನೆ. ಆದರೆ ಇವರಿಬ್ಬರು ಎಲ್ಲೋದ್ರು ಅಂತ ಹುಡ್ಕೊಂಡು ಅನಸೂಯ ಬಂದು ಈ ಕಡೆ ನರಸಿಂಹನ ಮುಖ ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡಿತಾ ಇರ್ತಾಳೆ. ಇದೇನಿದು ನನ್ನ ಮಗ ಬಂದಿದ್ದಾನಲ್ವಾ ಅಂತ ತುಂಬ ಖುಷಿಯಿಂದ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಪಾರಿಜಾತ ತುಂಬ ಕೋಪ ಮಾಡ್ಕೊಂಡು ಮನೇಲಿ ಮದುವೆ ಶಾಸ್ತ್ರ ಎಲ್ಲ ನಡೀತಿದೆ, ನೀನು ಯಾಕೋ ಇಲ್ಲಿಗೆ ಬಂದೆ ಅಂತ ಬೈದಿರ್ಬೇಕಾದ್ರೆ ನರಸಿಂಹನು ಸಹ ತುಂಬ ಕೋಪ ಮಾಡ್ಕೊಂಡು ರಾಶಿಗೆ ಮಾತಾಡ್ತಾ ಇರ್ತಾನೆ. ಅಲ್ಲ, ನಿಮ್ಮನೇಲಿ ಮದುವೆ ಕಾರ್ಯನೇ ಆಗಲಿ ಮತ್ತೊಂದಾಗಲಿ ಏನಾರು ಆಗಲಿ ನನಗೇನಾಗಬೇಕಾಗಿದೆ ಅಂದಾಗ ಯಾಕೋ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಇನ್ನೇನು ಮತ್ತೆ ಶಾರದನಿಗೆ ಡೈವರ್ಸ್ ಕೊಡಬೇಡ, ನಾನಿದ್ದೀನಿ, ಅಷ್ಟು ದುಡ್ಡು ಕೊಡ್ತೀನಿ ಇಷ್ಟು ದುಡ್ಡು ಕೊಡ್ತೀನಿ ಅಂತೆಲ್ಲ ಹೇಳಿದ್ರಿ, ಕೋರ್ಟು ಕಚೇರಿ ಅಂತ ಅಲ್ಲಿ ಹೋಗಿ ಮಾಡಿದ್ರಿ, ಕೊನೆಗೆ ಪೊಲೀಸ್ ನನ್ನ ಎಳ್ಕೊಂಡು ಹೋಗ್ಬೇಕಾದ್ರೆ ಏನೂ ಮಾಡಲಿಲ್ಲ, ಒಂದು ದಿನನಾದರೂ ನೀವು ನನ್ನ ನೋಡೋಕ್ಕೆ ಪೊಲೀಸ್ ಸ್ಟೇಷನಿಗೆ ಬಂದ್ರ ಅಂತ ಜೋರು ಜೋರಾಗಿ ಕೂಗಾಡ್ತಾ ಇರ್ತಾನೆ. ಆಗ ಪಾರಿಜಾತ ನೈಸಾಗೆ ಮಾತಾಡ್ತಿರ್ತಾಳೆ, ಅಯ್ಯೋ ಅದು ಬರಬೇಕು ಅಂತ ಅಂದ್ಕೊಂಡಿದ್ವಿ, ಮೊದಲಿ ಮನೇಲಿ ಮದುವೆ ಕಾರ್ಯ ಎಲ್ಲ ನಡೀತಾ ಇತ್ತಲ್ಲ, ಆದರೂ ಟೆನ್ಷನಲ್ಲಿ ಮರ್ತುಬಿಟ್ಟೆ ಕಣೋ, ಬೇಜಾರು ಮಾಡ್ಕೋಬೇಡ, ನಾವು ಲಾಯರ್ನ ಇಟ್ಟಿದ್ವಿ ಅಂತ ಅನ್ಬೇಕಾದ್ರೆ, ಹೌದು ಹೌದು ನೀವು ಚೆನ್ನಾಗಿ ಲಾಯರ್ ಇಟ್ಟಿದ್ರಿ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವು ಬರಲ್ಲ ಅಂತ ಗೊತ್ತಿದ್ದೆ, ನಾನು ಇಲ್ಲಿಗೆ ಬಂದಿದ್ದೀನಿ, ನಿಮಗೆ ನೆನಪು ಮಾಡಬೇಕು ಅಂತಲೇ ನಾನಿಲ್ಲಿ ಬಂದಿದ್ದೀನಿ, ಪಾಪ ನನ್ನ ಹೆಂಡ್ತಿ ಇರೋ ಬರೋ ಒಡವೆ ಎಲ್ಲ ಇಟ್ಟು ನನ್ನ ಶೋಭಾ ನನ್ನನ್ನು ಜೈಲಿಂದ ಬಿಡಿಸಿದ್ಲು ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಪಾರಿಜಾತ ನಾಟಕ ಮಾಡಿಕೊಂಡು, ಓ ಹೌದಾ, ಹೋಗ್ಲಿ ಬಿಡು, ಅದೆಲ್ಲ ಸರಿ, ಇಲ್ಲಿಗೆ ಯಾಕೆ ನೀನು ಬಂದೆ ಅಂತ ಕೇಳಬೇಕಾದ್ರೆ, ಏನು ಯಾಕೆ ಬಂದೆ ಅಂತ ಕೇಳ್ತಾ ಇದ್ದೀರಾ, ಯಾಕೆ ಬಂದೆ ಅಂತ ನಿಮಗೆ ಗೊತ್ತಿಲ್ವಾ, ಈ ನರಸಿಂಹ ಯಾರ ವಿಷಯಕ್ಕೂ ಹೋಗಲ್ಲ, ಅವನ ವಿಷಯಕ್ಕೆ ಬಂದರೆ ಯಾರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಿಮಗೆ ತೊಂದರೆ ಮೇಲೆ ತೊಂದರೆ ಕೊಡೋಕ್ಕೆ ಅಂತಲೇ ನಾನು ಬಂದಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪಾರಿಜಾತನಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಆದರೆ ಅವರಿಬ್ಬರು ಮಾತಾಡೋದನ್ನು ಈ ಕಡೆ ಅನಸೂಯ ಕೇಳ್ಕೊತಾ ಇರ್ತಾಳೆ. ಸರಿಯಾಗಿ ಏನು ಕೇಳಿಸ್ತಿದ್ರು ಸಹ ತುಂಬ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಇಂತೂ ನನ್ನ ಮಗ ಜೈಲಿಂದ ಬಂದನಲ್ಲ, ಅದೇ ನನಗೆ ದೊಡ್ಡ ಖುಷಿ, ಈ ಪಾರಿಜಾತ ಮಾತು ಕಟ್ಕೊಂಡು ಜೈಲು ಸೇರಂಗಾದ, ಇವಳು ಕೆಟ್ಟ ಹುಳ ಅಂತ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ತುಂಬ ಖುಷಿಯಿಂದ ಬಾಲ್ ಇಟ್ಕೊಂಡು ಆಟಾಡ್ಕೊಂಡು, ಇದು ನನ್ನ ಸಿದ್ದು ಫ್ರೆಂಡ್ ಕಾರು, ಇದಕ್ಕೆ ಡ್ರೈವರ್ ನಾನೇ, ಹಾಗೆ ಹೀಗೆ ಅಂತ ಆಟಾಡ್ತಾ ಇರ್ತಾಳೆ. ಹಾಗೆ ತುಂಬ ಪ್ರೀತಿಯಿಂದ ಅವಳು ಏನೇನೋ ಆಟ ಆಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಜ್ಯೋತಿಕಾ ಫ್ರೆಂಡ್ಸ್ ನಾಲ್ಕು ಜನ ಸಹ ಬರ್ತಾ ಇರ್ತಾರೆ. ಬರಬೇಕಾದ್ರೆ ಜೋ ಬರಲಿ, ನಾವೊಂದು ಒಳ್ಳೆ ರೀಲ್ಸ್ ಮಾಡಬೇಕು, ಅದು ಈಗಿನ ಟ್ರೆಂಡಿಂಗ್ ಇರೋ ಆ ಸಾಂಗಿಗೆ ರೀಲ್ಸ್ ಮಾಡೋಣ ಕಡೆ ಅಂತ ಮಾತಾಡ್ಕೊಂಡು ಬರ್ತಿರ್ಬೇಕಾದ್ರೆ ದೀಪು ಪುಟ್ಟ ಸೈಡ್ ಬಿಡಿ, ನಾನು ಆಟ ಆಡ್ತಾ ಇದ್ದೀನಿ, ಈ ಕಡೆ ಕಾರ್ ಹೋಗ್ತಾ ಇದೆ, ಇಲ್ಲಾಂದರೆ ಆಕ್ಸಿಡೆಂಟ್ ಮಾಡಿಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇವಳು ಹೇಗಿದ್ರು ಆ ಕೆಲಸದೊಳ ಮಗಳಲ್ವಾ, ಇವಳಿಗೆ ಸರಿಯಾಗಿ ಆಟ ಆಡಿಸ್ಬೇಕು ಕಣ್ರೆ ಅಂತ ಅಂದ್ಬಿಟ್ಟು ದೀಪು ನಿನ್ನ ಜೊತೆ ನಾವು ಆಟಾಡ್ತೀವಿ ಅಂತ ಅಂದಾಗ, ಹಾಂ ಹೌದಾ ಬನ್ನಿ ಆಟಾಡೋಣ, ಏನು ಆಟಾಡೋಣ ಅಂತ ಅಂದಾಗ ಕ್ಯಾಚ್ ಹಿಡಿಯೋ ಆಟ ಆಡೋಣ, ನಾವು ಬಾಲ್ ಎಸಿತೀವಿ ನೀನು ಕ್ಯಾಚ್ ಹಿಡಿ ಅಂತ ಅಂದ್ಬಿಟ್ಟು ನಾಲ್ಕು ಜನ ಸಹ ಬಾಲ್ ಎಸೆಯೋ ರೀತಿ ನಾಟಕ ಮಾಡ್ತಾ ಇರ್ತಾರೆ. ಈ ಕಡೆ ಬಾಲ್ ಆ ಹುಡುಗಿ ಕೊಡ್ದಲೆ ಅವ್ರ ಪಾಡಿಗೆ ಅವರು ಆಟ ಆಡ್ಕೊಂಡು ತುಂಬ ದೂರ ಎಸಿತಾ ಇರ್ತಾರೆ. ದೀಪು ಹೋಗಿ ಹೋಗಿ ಅದನ್ನು ತೊಗೊಂಡು ಬಂದು ಬಂದು ತುಂಬ ಅಂದರೆ ತುಂಬ ಸುಸ್ತಾಗಿ ಕೆಳಗಡೆ ಕೂತ್ಕೊಂಡ್ರೆ ಇವರು ಅವಳು ಆಕ್ಟಿವ್ ಆಗಿದ್ದದ್ದು ಡಲ್ ಆಗಿದ್ದನ್ನು ನೋಡಿಬಿಟ್ಟು ತುಂಬ ಅಂದರೆ ತುಂಬ ಎಲ್ಲರೂ ನಗಾಡ್ಕೊಂಡು ಹಾಗೆ ಅವಳು ವೀಡಿಯೋ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ನರಸಿಂಹನ ನೋಡೋಕ್ಕೆ ಅಂತ ಈ ಕಡೆ ಜ್ಯೋತಿಕನೂ ಸಹ ಅದೇ ಜಾಗಕ್ಕೆ ಬಂದ್ಬಿಡ್ತಾಳೆ. ಈ ಕಡೆ ಪಾರಿಜಾತ ಹೇಳ್ತಿರ್ತಾಳೆ, ಇಲ್ಲಿ ಮದುವೆ ಶಾಸ್ತ್ರ ಎಲ್ಲ ನಡೀತಿದೆ, ಇಲ್ಲಿಂದ ಹೊರಟೋಗು ಅಂತ ಅಂದಾಗ, ಏನು ಹೊರ್ಟೋಗ್ಬೇಕಾ, ನಿನಗೆ ಅಷ್ಟು ದುಡ್ಡು ಕೊಡ್ತೀನಿ ಇಷ್ಟು ದುಡ್ಡು ಕೊಡ್ತೀನಿ, ಮೇಲೆ ಕೆಳಗೆ ಹಾಗೆ ಹೇಗೆ ಅಂತ ಎಲ್ಲನೂ ಸಹ ಶಾರದಾ ವಿರುದ್ಧ ನನ್ನನ್ನು ಕಟ್ಟಿದ್ರಿ, ಇವಾಗ ಕೆಳಕ್ಕೆ ದಬಕ್ಕಂತ ಬಿಸಾಕಿ ನನ್ನನ್ನು ಹೋಗು ಅಂತ ಹೇಳ್ತಾ ಇದ್ದೀರಾ ಅಂತ ಅನ್ಬೇಕಾದ್ರೆ, ನೋಡು ನೋಡು ಇವಾಗ ಏನು ಮಾತಾಡಬೇಡ ಆಯಿತಾ, ಸಂಜೆ ಬಂದು ನಾನು ನಿನ್ನ ಮೀಟ್ ಮಾಡ್ತೀನಿ, ಹೊರಟೋಗು ಅಂತ ಹೇಳ್ತಾ ಇರ್ತಾಳೆ. ನಾನು ಹೋಗಲ್ಲ ಅಂತ ನರಸಿಂಹ ಹೇಳ್ಬೇಕಾದ್ರೆ ನೀನು ಹೋಗಲಿಲ್ಲ ಅಂತಂದರೆ ನಾಲ್ಕು ಜನನ ಕರೆದು ಕತ್ತಿಡ್ದು ಆಚೆ ತಳ್ತೀನಿ ಅಂತ ಅನ್ಬೇಕಾದ್ರೆ ನರಸಿಂಹ ಜೋರ್ ಜೋರಾಗಿ ನಗಾಡ್ತಾ ಇರ್ತಾನೆ. ಏನು ನನ್ನನ್ನು ಆಚೆನ ಕುತ್ತಿಗೆ ಹಿಡಿದು ಕಳಿಸ್ತೀರಾ, ಅದು ಹೆಂಗೆ ಕಳಿಸ್ತೀರಾ ನಾನು ನೋಡ್ತೀನಿ, ಕರೆಸಿ ಕರೆಸಿ ನಿಮ್ಮ ಧೈರ್ಯನ ಮೆಚ್ಚದೆಯಾ ಅಂತ ನಗಾಡ್ತಾ ಇರ್ತಾನೆ. ಹೌದಾ ಕರೆಸ್ತೀರಾ, ಕರೆಸೇ ಬಿಡ್ರಿ, ಈಗ ಬರೋ ಜನಗಳ ಮುಂದೆಲ್ಲ ನೀವೇನು ಕೆಲಸ ಮಾಡಿದಿರಾ ಅಂತ ನಾನು ಹೇಳ್ತೀನಿ, ಹಾಗೆ ಸಿದ್ಧಾರ್ಥನ ಆಕ್ಸಿಡೆಂಟ್ ಮಾಡಿಸಿದ್ದು ನೀವೇ ಅಂತಲೂ ಹೇಳ್ತೀನಿ ಅಂತ ಅಂದಾಗ ಈ ಕಡೆ ಪಾರಿಜಾತ ಬೆಚ್ಚಿ ಬಿದ್ದುಬಿಡ್ತಾಳೆ. ಹಾಗೆ ಬಾಯಿ ಮುಚ್ಕೊಂಡು ಒಂದು ಕ್ಷಣ ಶಾಕಾಗಿ ಈ ಕಡೆ ನರಸಿಂಹ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಜ್ಯೋತಿಕ ಕೋಪ ಮಾಡ್ಕೊಂಡು ಇದೇ ರೀತಿ ಆಡ್ತಾ ಇದ್ರೆ ಪೊಲೀಸಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಕರ್ಸಿ ಕರ್ಸಿ ಪೊಲೀಸ್ನೇ ಕರೆಸಿ, ನನ್ನನ್ನೇನಾದ್ರು ನೀವು ಜೈಲಿಗೆ ಹಾಕಿಸಿದ್ರೆ ಮತ್ತೆ ಸುಮ್ಮನೆ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀರಾ, ಈ ಮದುವೆ ನಾನು ನಿಲ್ಸೆ ನಾನು ಹೋಗೋದು ಅಂತ ಅಂದಾಗ ಜ್ಯೋತಿಕ ಶಾಕಾಗಿ ಅವಳು ಸಹ ನರಸಿಂಹ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಪಾರಿಜಾತ, ಗೋಲ್ಡಿ ನೀನು ಸುಮ್ಮನಿರು ಆಯ್ತಾ, ನೀನು ಟೆನ್ಷನ್ ತೊಗೋಬೇಡ, ಇದಕ್ಕೆ ಏನಾದರೂ ಬೇರೆ ಪರಿಹಾರ ಹುಡ್ಕೋಣ ಅಲ್ವಾ ನರಸಿಂಹ ಅಂತ ಅಂದಾಗ, ಏನು ಗೊತ್ತಾ, ನನಗೇನು ಮಾತಾಡಿದರೆ ಆ ದುಡ್ಡನ್ನ ಕೊಟ್ಬಿಡಿ, ಅದನ್ನು ತಗೊಂಡು ನಾನು ಹೆಂಡತಿ ಜೊತೆ ಹಾಯಾಗಿ ಸಂಸಾರ ಮಾಡ್ಕೊಂಡು ಇದ್ಬಿಡ್ತೀನಿ, ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ ಯಾರೂ ಬೇರೆ ನನಗೆ ಕೆಲಸ ಕೊಡ್ತಿಲ್ಲ, ಅದು ನಿಮಗೆ ಗೊತ್ತಾ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಊರು ತುಂಬ ಬೇರೆ ಸಾಲ ಮಾಡಿದ್ದೀನಿ, ಯಾರು ಸಹ ಸಾಲನೂ ಕೊಡಲ್ಲ, ಎಷ್ಟು ದಿನ ಅಂತ ನಾನು ಕಣ್ಣು ಮುಚ್ಕೊಂಡು ಓಡಾಡಲಿ, ಮರೆ ಮುಚ್ಕೊಂಡು ಓಡಾಡಲಿ, ಹೇಳಿ ನೋಡಿ ನೀವೇನಾ ಅಂತ ಅಂತ ಇರಬೇಕಾದ್ರೆ, ಏನು ನೀನು ಕೇಳಿದಷ್ಟು ನಾವು ಕೊಡ್ತೀವಿ ಅಂತ ಅಂದ್ಕೊಂಡಿದ್ಯಾ, ಶಾರದನಿಗೇನಾದರೂ ಡೈವರ್ಸ್ ಆಗಲಿಲ್ಲ ಅಂತ ಅಂದರೆ ಕಣ್ಣು ಮುಚ್ಕೊಂಡು ನೀನು ಕೇಳಿದಷ್ಟು ದುಡ್ಡನ್ನ ನಾವು ಕೊಡ್ತಿದ್ವಿ, ಇವಾಗ ನೋಡಿದರೆ ಡೈವರ್ಸ್ ಕೊಟ್ಟು ಅವಳನ್ನ ಆರಾಮಾಗಿ ಓಡಾಡೋಕ್ಕೆ ಬಿಟ್ಟಿದ್ಯಾ ಅಂದಮೇಲೆ ನಿನಗೆ ಯಾಕೆ ಅಷ್ಟು ದುಡ್ಡು ಕೊಡಲಿ ಅಂತ ಆವಾಜ್ ಆಗ್ತಾ ಇರ್ತಾಳೆ. ಏನ್ರಿ ನೀವು ಕೊಡಲಿಲ್ಲ ಅಂತ ಅಂದರೆ ನಾನು ಈ ಮನೇಲೇ ಉಳ್ಕೊಬಿಡ್ತೀನಿ, ಮದುವೆ ಅದು ಹೆಂಗೆ ಆಗ್ತಿರೋ ನಾನು ನೋಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅನಸೂಯನಿಗೆ ತುಂಬ ಖುಷಿ ಆಗ್ತಿರುತ್ತೆ. ನನ್ನ ಮಗ ಎಂಥ ಕೆಲಸ ಮಾಡಿದಾನೆ, ಒಳ್ಳೆ ಚೆನ್ನಾಗಿ ಇವರಿಬ್ಬರ ಹತ್ರ ದುಡ್ಡು ಕಿತ್ಕೋತಾನೆ, ನಾನು ಈ ರೀತಿ ಆ್ಯಕ್ಟಿಂಗ್ ಮಾಡಿದರೆ ನನಗೂ ಸ್ವಲ್ಪ ದುಡ್ಡು ಬರ್ತಿತ್ತು ಅಂತ ತುಂಬ ಖುಷಿ ಪಡ್ತಾ ಇದ್ರೆ, ಪಾರಿಜಾತ ನಿನ್ನ ಕೈ ಮುಗಿತೀನಿ, ಓವರ್ ಆ್ಯಕ್ಟಿಂಗ್ ಮಾತ್ರ ಮಾಡಬೇಡ, ಈ ಮದುವೆ ಒಂದಾಗಲಿ ನಿನಗೆ ದುಡ್ಡು ಬೇಕು ತಾನೇ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನನಗದೆಲ್ಲ ಗೊತ್ತಿಲ್ಲ, ಈಗಲೇ ಬೇಕು ಅಂತ ನರಸಿಂಹ ಹೇಳ್ತಿರ್ಬೇಕಾದ್ರೆ ಗೋಲ್ಡಿ ಪ್ಲೀಸ್ ಕೊಟ್ಬಿಡು ಅಂತ ಕೇಳ್ತಾ ಇರ್ತಾಳೆ. ಏನು ಗ್ರಾನಿ ಈ ರೀತಿ ಹೇಳ್ತಿದ್ದೀರಾ ಅಂದಾಗ, ಎಷ್ಟು ದಿನ ಅಂತ ಇವನ ಜೊತೆ ಜಗಳ ಮಾಡೋದು, ಇಲ್ಲಿ ನೋಡಿದರೆ ಇವ್ನು ಬ್ಲಾಕ್ ಮೇಲ್ ಮಾಡ್ತಾನೆ, ಅಲ್ಲಿ ನೋಡಿದರೆ ಅವ್ರ ಅಮ್ಮ ಮಾಡ್ತಾಳೆ, ಏನಾದರೂ ಒಂದು ಮಾಡು ಅಂದಾಗ ಸರಿ ನನಗೂ ಬೇಡ ನಿನಗೂ ಬೇಡ ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂದಾಗ ಸರಿ ಆಯಿತು ಕೊಡಿ ಅಂತ ನರಸಿಂಹ ಕೇಳ್ತಾ ಇರ್ತಾನೆ. ನೋಡು ಗ್ರಾನಿ, ಚೌಟ್ರಿಗೆ ಅಂತ ಡ್ಯಾಡ್ ಚೆಕ್ ಕೊಟ್ಟಿದ್ರಲ್ಲ, ಆ ಚೆಕ್ನ ತಗೋಬೋಗಿ ಅಂತ ಅಂದಾಗ ಚೆಕ್ ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ನೋಡು ಇನ್ಮೇಲೆ ನಮ್ಮ ನಮ್ಮ ವಿಷಯಕ್ಕೆ ಬರಬಾರ್ದು, ಅದರೊಳಗೆ ಮದುವೆ ಮನೇಲಿ ಇರಬಾರ್ದು ಅಂತ ಅಂದಾಗ ಫಸ್ಟು ಚೆಕ್ ಕೊಡಿ, ಅದು ಪಾಸ್ ಆಗಲಿ, ಆಮೇಲೆ ನಾನು ಇರಬೇಕಾ ಬೇಡವೋ ಡಿಸೈಡ್ ಮಾಡ್ತೀನಿ ಅಂತ ನರಸಿಂಹ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾರಿಜಾತ ಇಪ್ಪತ್ತು ಲಕ್ಷ ಚೆಕ್ ತಂದು ಕೊಟ್ಟಾಗ ತಗೋ ಅಂತ ಕೊಡಬೇಕಾದ್ರೆ ಅವನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಈ ಕಡೆ ಅನಸೂಯ ಇಪ್ಪತ್ತು ಲಕ್ಷ ದುಡ್ಡು ಕೊಡ್ತಾ ಇದ್ದಾರೆ, ಹಾಗಾದರೆ ನನ್ನ ಮಗನ ಲೈಫ್ ತುಂಬ ಸೆಟ್ಲಾಗುತ್ತೆ, ನಾನು ನೆಮ್ಮದಿಯಿಂದ ಅಚ್ಚುಕಟ್ಟಾಗಿ ಮೂರೊತ್ತು ಊಟ ಮಾಡ್ಕೊಂಡು ಖುಷಿಯಾಗಿ ಮಗನ ಜೊತೆ ಇರ್ಬೋದು ಅಂತ ತುಂಬ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಇಂತೂ ದುಡ್ಡು ಕೊಟ್ರಲ್ಲ, ತುಂಬ thanks ಆಯಿತಾ, ಇದು ಚೆಕ್ ಪಾಸ್ ಆಗಲಿ, ನಿಮಗೊಂದು ಒಳ್ಳೆ ಗಿಫ್ಟ್ ತಗೋ ಬರ್ತೀನಿ ಅಂದಾಗ ದಯವಿಟ್ಟು ನೀನು ಬರಬೇಡಪ್ಪ ಇಲ್ಲಿಂದ ತೊಲಗು ಅಂತ ಪಾರಿಜಾತನು ಈ ಕಡೆ ಜ್ಯೋತಿಕನು ಅವನನ್ನು ಕಳಿಸ್ತಾ ಇದ್ರೆ ಅನಸೂಯ ತನ್ನ ಮಗನ ಮಾತಾಡ್ಸೋಕ್ಕೆ ಅಂತ ಓಡೋಡಿ ಬರ್ತಾ ಇರ್ತಾಳೆ.
ಹಾಗೆ ಇನ್ನೊಂದು ಕಡೆ ಇನ್ವೆಸ್ಟಿಗೇಷನ್ ಮಾಯನ ನೋಡಿ ಎದುರುಕೊಂಡು ಈ ಕಡೆ ಜ್ಯೂಸ್ ಕೊಡೋ ರೀತಿ ಪಾಲಾಕ್ಷ ಎಲ್ಲರಿಗೂ ಜ್ಯೂಸ್ ತೊಗೊಂಡು ಬರ್ತಾ ಇರಬೇಕಾದ್ರೆ ಅವನು ಹಿಂದೆ ಫಾಲೋ ಮಾಡಿಕೊಂಡು ಮಾಯನು ಸಹ ಪಕ್ರು ಇಬ್ಬರು ಬರ್ತಾ ಇರ್ತಾರೆ. ಇದೇನಿದು ಇವರಿಬ್ಬರು ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಿದ್ದಾರಲ್ಲ, ಇವ್ರಿಗೆ ಏನಾದರೂ ಅನುಮಾನ ಬಂದಿದೆ ನನ್ನ ಮೇಲೆ ಅಂತ ಈ ಕಡೆ ಪಾಲಾಕ್ಷ ಯೋಚನೆ ಮಾಡ್ತಿರ್ಬೇಕಾದ್ರೆ ಮಾಯನು ಹೇಳ್ತಾ ಇರ್ತಾಳೆ, ಅಲ್ಲ ನಮ್ಮನ್ನು ನೋಡಿ ಯಾಕೆ ಇವನು ಎದುರ್ಕೊಂಡು ನಿಂತಿದ್ದಾನೆ, ಹಂಗಾದ್ರೆ ಏನೋ ಇದೆ ಪಕ್ರು ಅಲ್ವಾ ಅಂತ ಅನ್ಬೇಕಾದ್ರೆ, ಹೌದು ಮೇಡಮ್ ಏನೋ ಇದೆ, ಇವನು ತುಂಬ ಎದುರ್ಕೋತಿದ್ದಾನೆ, ಖಂಡಿತ ಏನೋ ಇದೆ ನೋಡಿ ನಾನು ಮಾಡ್ತೀನಿ ಅಂತ ಓಡಿಸ್ಕೊಂಡು ಹೋಗೋಕೆ ಅಂತ ಪಕ್ರು ಓಡ್ತಿರ್ಬೇಕಾದ್ರೆ ಜ್ಯೂಸ್ ಗ್ಲಾಸ್ನ ಅಲ್ಲೇ ಇಟ್ಬಿಟ್ಟು ಈ ಕಡೆ ಪಾಲಾಕ್ಷ ಓಡೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಕ್ರನ್ನ ಹೇಳ್ಕೊಬಿಟ್ಟು ಮಾಯ ಹೇಳ್ತಾ ಇರ್ತಾಳೆ, ನೀನು ವೈದೇಹಿ ಮೇಲೆ ಕಣ್ಣಿಡು, ಇವನು ನನ್ನ ನೋಡ್ಕೋತೀನಿ ಅಂತ ವೈದೇಹಿ ಹತ್ರ ಪಕ್ರನ್ನ ಕಳಿಸಿ ಇವಳು ಓಡೋಗ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಪಕ್ರು ಹೇಳ್ತಾ ಇರ್ತಾನೆ, ಅಲ್ಲ ನಮ್ಮ ಮೇಡಮ್ಗೆ ಗೊತ್ತಾಗಲ್ವಾ, ಆ ಆಂಟಿಯಿಂದ ಫಾಲೋ ಮಾಡು ಅಂತ ಹೇಳ್ತಿದ್ದಾರಲ್ಲ, ನೋಡಿದವ್ರು ನನ್ನನ್ನು ತಪ್ಪಾಗಿ ತಿಳ್ಕೊಳಲ್ವಾ, ಪರವಾಗಿಲ್ಲ ಬಿಡಿ ಮೇಡಮ್ ಹೇಳಿದ್ಮೇಲೆ ಫಾಲೋ ಮಾಡಲೇಬೇಕಲ್ವಾ ಅಂತ ವೈದೇಹಿನ ಫಾಲೋ ಮಾಡೋಕ್ಕೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಜ್ಯೋತಿಕಾ ಫ್ರೆಂಡ್ಸ್ ಎಲ್ಲ ಈ ಕಡೆ ದೀಪುನ ಟೀಸ್ ಮಾಡ್ತಾ ಇರ್ತಾರೆ, ಏನು ದೀಪು ಆಟ ಆಡ್ದಲ್ಲೇ ಅರ್ಧಕ್ಕೆ ಕೂತ್ಕೊಬಿಟ್ಟಲ್ಲ, ಈ ರೀತಿ ಕೂತ್ಕೊಂಡ್ರೆ ನಿನಗೆ ಪನಿಷ್ಮೆಂಟ್ ಕೊಡ್ತೀವಿ, ಇಲ್ಲ ನೂರು ಬಸ್ಕಿ ಹೊಡಿ, ಇಲ್ಲ ಆಟ ಆಡು ಅಂತ ಕೇಳ್ತಾ ಇರ್ತಾರೆ. ತುಂಬ ಟಯರ್ಡ್ ಆಗಿದೆ, ಸ್ವಲ್ಪ ನೀರು ಕುಡ್ಕೊ ಬರ್ತೀನಿ ಅಂತ ದೀಪು ಹೇಳ್ತಿದ್ರೆ, ಇಲ್ಲ ಇಲ್ಲ ನೀನು ಆಟ ಆಡಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗೆ ದೀಪು ಹೇಳ್ತಾ ಇರ್ತಾಳೆ, ತುಂಬ ದೂರ ಬಾಲ್ ಎಸಿಬೇಡಿ, ನನಗೆ ಕ್ಯಾಚ್ ಕೈಗೆ ಹಿಡಿಯೋ ರೀತಿ ಎಸಿರಿ ಅಂತ ಅನ್ಬೇಕಾದ್ರೆ ಹೂ ಅಂತ ಅವಳನ್ನ ಆಟ ಆಡೋಕ್ಕೆ ಸೇರಿಸ್ಕೊಂಡು ಬೇಕು ಬೇಕು ಅಂತ ತುಂಬ ತುಂಬ ದೂರ ಬಾಲ್ ಎಸಿಬೇಕಾದ್ರೆ ದೀಪು ಓಡಿ ಓಡಿ ಸುಸ್ತಾಗಿ ಸಡನ್ನಾಗಿ ಕೆಳಗಡೆ ಬಿದ್ದರೆ ಇವ್ರು ಮಾತ್ರ ತುಂಬ ಎಂಜಾಯ್ ಮಾಡಿಕೊಂಡು ವಿಡಿಯೋ ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಯೋಗಿನೂ ಮತ್ತು ಸಿದ್ದುನು ಬರ್ತಾ ಇರಬೇಕಾದ್ರೆ ಈ ಕಡೆ ದೀಪನ ನೋಡಿ ಶಾಕ್ ಆಗಿ ಓಡೋಡಿ ಬಂದು ದೀಪು ದೀಪು ಅಂತ ಇಬ್ಬರು ಎತ್ಕೊಬಿಟ್ಟು ನೀರು ಕುಡಿಸಿ ಸಮಾಧಾನ ಮಾಡ್ತಾ ಇರ್ತಾರೆ. ಯಾಕೆ ಪುಟ್ಟ ಈ ಬಿಸಿಲಲ್ಲಿ ಆಟ ಆಡ್ತಿದ್ದೆ, ತುಂಬ ಸುಸ್ತಾಯ್ತಾ ಅನ್ಬೇಕಾದ್ರೆ, ಹ್ಞೂ ಫ್ರೆಂಡ್ ನನಗೆ ತುಂಬ ಏಟಾಯಿತು, ತುಂಬ ನೋವಾಗ್ತಿದೆ ಅಂತ ಈ ಕಡೆ ದೀಪು ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಜೊತೆಗೆ ಫ್ರೆಂಡ್ಸ್ನೆಲ್ಲ ಬೈತಾ ಇರ್ತಾನೆ, ನಿಮಗೆ ಸ್ವಲ್ಪನಾದರೂ ಮಾನವೀಯತೆ ಇಲ್ವಾ, ಮಗು ಈ ಥರ ಬಿದ್ದಿದ್ದಾಳೆ ನೋಡ್ಕೊಂಡು ವೀಡಿಯೋ ಮಾಡ್ತಿದ್ರಲ್ಲ, ಸ್ವಲ್ಪ ಅವಳಿಗೆ ನೀರು ಕುಡಿಸ್ಬೇಕಂತ ಗೊತ್ತಾಗಲ್ವಾ ಅಂತ ಬೈತಾ ಇದ್ರೆ ಜ್ಯೋತಿಕಾ ಬಂದು ಹೇಳ್ತಾ ಇರ್ತಾಳೆ, ನನ್ನ ಫ್ರೆಂಡ್ಸು ಲಾಗ್ ಮಾಡ್ತಾ ಇರ್ತಾರೆ, ಅದು ಸಡನ್ನಾಗಿ ಇವಳು ಬಿದ್ದಿರ್ತಾಳೆ, ಅದಕ್ಕೆ ಯಾವಾಗಲೂ ಇವಳನ್ನೇ ನೋಡ್ಕೊಂಡಿರೋಕ್ಕಾಗುತ್ತಾ, ಅವ್ರ ಪಾಡಿಗೆ ಅವರು ಲಾಗ್ ಮಾಡ್ತಿದ್ದಾರೆ, ಅದಕ್ಕೆ ನೀನು ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂತ ಸಿದ್ದು ಜೊತೆ ಜಗಳ ಮಾಡ್ತಾ ಇರ್ತಾಳೆ. ಆಗ ಇವನು ಸಹ ಹೇಳ್ತಾ ಇರ್ತಾಳೆ, ಚಿಕ್ಕ ಮಕ್ಕಳು ಬೀಳೋದು ಸಹಜ ಅಲ್ವಾ, ನೀನು ಯಾಕೆ ಎಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂತಂದಾಗ, ಹೌದು ಸಿದ್ದು ಏನೋ ಬಿದ್ದಿದ್ದಾಳೆ ಬಿಟ್ಟಾಕು ಬಾ ಇವಾಗ ಸೆಲ್ಫಿ ತಗೊಳ್ಳೋಣ ಅಂತ ಜ್ಯೋತಿಕಾ ಕರಿತಿರ್ಬೇಕಾದ್ರೆ, ನಿಂದೊಂದು ಸೆಲ್ಫಿ ಅಂತೆ, ನಿನಗೇನು ಅಷ್ಟು ಗೊತ್ತಾಗಲ್ವಾ, ನಿನ್ನ ಫ್ರೆಂಡ್ ಜೊತೆ ಸೇರಿಕೊಂಡು ನೀನು ಈ ಥರ ಚೇಳ್ ಥರ ಆಡ್ತಾ ಇದೆಯಲ್ಲ, ನಾನು ನೋಡ್ತಾ ಇದ್ದೀನಿ, ಬೇಕು ಬೇಕು ಅಂತ ಅವರು ಬಾಲ್ ದೂರ ಎಸ್ತು ಆ ಮಗು ಜೊತೆ ಓಡಿಸಿ ಓಡಿಸಿ ಸುಸ್ತಾಗಿ ಬೀಳ್ಸಿದ್ದಾರೆ, ಅಷ್ಟು ಬುದ್ಧಿ ಇಲ್ವಾ ನಿಮ್ಮ ಫ್ರೆಂಡ್ಸಿಗೆ ಅಂತ ಬೈತಿರ್ಬೇಕಾದ್ರೆ ವಿಮಲ ಕೋಪ ಮಾಡ್ಕೊಂಡು ಸಾಕು ಮುಚ್ಚು, ಏನಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಸಿದ್ದುನ ಬೈತಾ ಇರ್ತಾಳೆ. ಹಾಗೆ ನೋಡು ಸಿದ್ದು, ಮಕ್ಕಳು ಎಷ್ಟೇ ಸುಸ್ತಾದರೂ ಮತ್ತೆ ಆಟ ಆಡ್ತಾ ಇರ್ತಾರೆ, ಅದು ಅವರು ಸ್ವಭಾವ, ನೀನು ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ ವಿಮಲ ಹೇಳ್ತಾ ಇದ್ರೆ ಪಾರಿಜಾತ ಈ ಕಡೆ ಬೈತಾ ಇರ್ತಾಳೆ, ನೀನು ಮತ್ತು ನಿಮ್ಮಮ್ಮ ಎಲ್ಲೋದ್ರೂ ಒಂದು ಕಿತಾಪತಿ ಮಾಡೇ ಮಾಡ್ತೀರಾ, ನಿಮ್ಮ ಬುದ್ಧಿನೇ ಇದ ಅಂತ ಪಾರಿಜಾತ ಬೈತಾ ಇರ್ತಾಳೆ. ಹಾಗೆ ಇನ್ನೊಂದ್ಸಲ ನಾನು ಸಿದ್ದು ಮತ್ತೆ ಹಾಗೆ ನನ್ನ ಜೋ ಬೇಬಿ ಹತ್ರ ಕಾಣಿಸ್ಕೊಂಡ್ರೆ ನೀನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಓಡ್ಕೊಂಡು ಶಾರದಾ ಬಂದು ಏನಾಯಿತು ಪುಟ್ಟ ಅಂತ ಕೇಳ್ತಿದ್ರೆ, ಬಂದ್ಲಪ್ಪ ಬಂದ್ಲು, ಇವಳು ಹೆಂಗೆ ಹೇಳ್ಕೊಟ್ಟಿರ್ತಾಳೆ ಅದೇ ರೀತಿ ಹುಡುಗಿ ನಾಟಕ ಮಾಡ್ತಾಳೆ ಅಂತ ಅನ್ಬೇಕಾದ್ರೆ ಮೇಡಮ್, ನನ್ನ ಮಗಳು ಬಿದ್ದಿದ್ದಾಳೆ, ಅವಳಿಗೆ ನಾಟಕ ಮಾಡೋ ಬುದ್ಧಿ ಖಂಡಿತ ಇಲ್ಲ, ಅವಳು ನಿಷ್ಕಲ್ಮಶವಾದ ಮನಸ್ಸು, ಮಕ್ಕಳಿಗೆ ಎಲ್ಲರಿಗೂ ಅದೇ ರೀತಿ ಇರುತ್ತೆ, ನೀವು ಈ ರೀತಿ ಸುಮ್ಮ ಸುಮ್ಮನೆ ಹೇಳ್ಬೇಡಿ, ನನ್ನ ಮಗಳನ್ನ ಬೈಬೇಡಿ ಅಂತ ಬೈತಾ ಇರ್ತಾಳೆ. ಅಲ್ಲ, ನನ್ನ ಮಗಳು ಬಿದ್ದಿದ್ದು ತಪ್ಪು ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಾದರೆ ಇವರು ನನ್ನ ಮಗಳನ್ನ ಬಳಸ್ಕೊಂಡು ಈ ರೀತಿ ಎಲ್ಲ ಮಾಡಿದಾರಲ್ಲ, ಇದು ತಪ್ಪಲ್ವಾ ಅನ್ಬೇಕಾದ್ರೆ ಹಾಗಾದರೆ ನನ್ನ ಫ್ರೆಂಡ್ಸ್ ತಪ್ಪಾ ಅಂತ ಜೋಕ್ ಕೇಳ್ತಾ ಇರ್ತಾಳೆ. ಹೌದು, ಈ ರೀತಿ ಮಾಡಿದರೆ ಎಲ್ಲದಕ್ಕೂ ಒಂದು ಇತಿಮಿತಿ ಅಂತ ಇರುತ್ತೆ, ಈ ರೀತಿ ಆದರೆ ಅದು ಅಪರಾಧನೇ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಸ್ ಹತ್ರ ನೀನು ಸಾರಿ ಕೇಳಬೇಕು ಅಂತ ಜೋ ಗಲಾಟೆ ಮಾಡ್ತಿರ್ಬೇಕಾದ್ರೆ we want sorry ಸಾರಿ ಅಂತ ಫ್ರೆಂಡ್ಸ್ ಎಲ್ಲ ಕೂಗಾಡ್ತಿರ್ತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಬರ್ತಾರೆ. ಬಂದ್ಬಿಟ್ಟು ಏನಿದು ಗಲಾಟೆ ಅಂದಾಗ, ನೋಡು ಮಾಮ್, ನನ್ನ ಫ್ರೆಂಡಿಗೆಲ್ಲ ಅವಮಾನ ಮಾಡ್ತಿದ್ದಾಳೆ ಶಾರದಾ ದೀಪು ಅಂತ ಅಂದಾಗ ಎಲ್ಲರಿಗೂ ಆಶ್ಚರ್ಯ ಆಗ್ತಿರುತ್ತೆ. ಹಾಗೆ ತಾತ ದಶರಥ ಎಲ್ಲ ಹೇಳ್ತಾ ಇರ್ತಾರೆ, ಖಂಡಿತ ಶಾರದಾ ಅಂಥ ಕೆಲಸ ಮಾಡಲ್ಲ, ಅವಳು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ನಿನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗು, ಜಲಜಗೆ ಜ್ಯೂಸ್ ಕೊಟ್ಟು ಕಳಿಸ್ತೀನಿ ಅಂತ ಸುಮಿತ್ರಾ ಹೇಳ್ತಾ ಇದ್ರೆ, ನೋ ಮಮ್ಮ, ನನಗೆ ಅವಮಾನ ಆಗೋದು ಒಂದೇ, ನನ್ನ ಫ್ರೆಂಡ್ಸ್ಗೆ ಅವಮಾನ ಆಗೋದು ಒಂದೇ, ಅವಳು ಸಾರಿ ಕೇಳಲೇಬೇಕು ಅಂತ ಹಠ ಮಾಡ್ತಿರ್ಬೇಕಾದ್ರೆ ಸಿದ್ದು ಬರ್ತಾ ಇರ್ತಾನೆ. ಈ ಕಡೆ ಅವರು ಏನೂ ತಪ್ಪು ಮಾಡಿಲ್ಲ ಅಂದಮೇಲೆ ಸಾರಿ ಏನು ಕೇಳಬೇಕು ಅಂತ ಅಂದಾಗ ನೀನು ಶಾರದಾ ಪರ ಮಾತಾಡಬೇಡ ಅಂತ ಜೋರು ಜೋರಾಗಿ ಜಗಳ ಆಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಮಲ ಹೇಳ್ತಾಳೆ, ಒಂದು ಸಾರಿ ಅಲ್ವಾ ಕೇಳು, ಅದಕ್ಕೆ ಯಾಕೆ ಇಷ್ಟೊಂಥರ ತಡ ಮಾಡ್ತೀಯಾ ಅಂತ ಶಾರದನ್ ಕೇಳ್ತಿರ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಶಾಕಾಗಿ ವಿಮಲ ಮುಖನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.